Hi hello welcome back to our YouTube channel Shri with Pavani. So ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಏನೆಲ್ಲ ಆಗುತ್ತೆ, ಏನೆಲ್ಲ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ,
ಇದು ಇವತ್ತಿನ ನನ್ನ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಿ, ಚೆನ್ನಾಗಿದೆಯಲ್ವ? ನಾಷ್ಟಾಗೆ ಅಂತೇಳ್ಬಿಟ್ಟು ದೋಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ದೋಸೆಗೆ ಹಾಕಬೇಕಾದ್ರೆ ಎಲ್ರಿಗೂ ಒಂದು ಪ್ರಾಬ್ಲಮ್ ಇರಲು ಇರುತ್ತೆ, ಫಸ್ಟ್ ದೋಸೆ ಕೆಡುತ್ತೆ ಅಂತೇಳ್ಬಿಟ್ಟು. ಸೊ ನನಗೆ ಆ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂದರೆ ನಾನೊಂದು ಟಿಪ್ನ ಫಾಲೋ ಮಾಡ್ತೀನಿ, ಅದನ್ನು ನಿಮಗೂ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ತೀನಿ. ಏನಂದರೆ ಹಂಚು ಯಾವುದೇ ಇರಲಿ, ಹಂಚು ಚೆನ್ನಾಗಿ ಕಾದಿರಬೇಕು. ಹಂಚು ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಈರುಳ್ಳಿ ತಗೊಂಡು ಅದನ್ನು ಅರ್ಧ ಹೋಳು ಮಾಡಿಕೊಂಡು ಆ ಈರುಳ್ಳಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಫುಲ್ಲು ಹಂಚಿಗೆಲ್ಲ ಸವರಬೇಕು. ಸವರಿಂದ ದೋಸೆ ಹಾಕೊಳ್ರಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನಾನು ಆ ಥರನೇ ಮಾಡ್ತೀನಿ. ಸೊ ದೋಸೆ ಚೆನ್ನಾಗಿ ಬರ್ತವೆ ನೋಡಿ. ಶ್ರೀ ಅವ್ರಿಗೆ ಕ್ರಿಸ್ಪಿಯಾಗಿರಬೇಕು, ಸೊ ಹಂಗಾಗಿ ಬಿಸಿ ಬಿಸಿಯಾಗಿ ಮಾಡಿಕೊಂಡು ತೊಗೊಂಡೋಗಿ ಕೊಟ್ಟರೆ ಬಿಸಿಯಾಗಿ ತಿಂತಾರೆ. ನೋಡಿರಿ ಇವರು ಅಪ್ಪ ಮಗಳು ನಾಷ್ಟ ಮಾಡಿರಿ ಅಂದರೆ ಫೋನ್ ನೋಡ್ಕೊತ ಕುಂತಿದ್ದಾರೆ. ಇವತ್ತಿನ ನನ್ನ ನಾಷ್ಟ ದೋಸೆ, ಚಟ್ನಿ, ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ನನ್ನ ಮಗಳು ನೋಡಿ ನಾಷ್ಟ ಮಾಡೋದಕ್ಕೆ ಹಠ ಮಾಡ್ತಿದ್ದಾಳೆ, ಬರೀ ಫೋನ್ ಬೇಕು ಅಂತ ಹೇಳಿ ಹಠ ಮಾಡ್ತಿದ್ದಾಳೆ. ಇವತ್ತೊಂದು ನಾನು ಸ್ಪೆಷಲ್ ಐಟಮ್ ಮಾಡಿದ್ದೀನಿ. ಅದೇನು ಅಂದರೆ ಶಂಕರ್ಪೊಳ್ಳಿ ಅಂತೇಳ್ಬಿಟ್ಟು ಗೋಧಿ ಹಿಟ್ಟಿಂದ ಮಾಡ್ತಾರೆ ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ, ಸ್ವೀಟ್ ಐಟಮ್ ಇದು. ಈ ಥರ ಐಟಮ್ ಮನೇಲಿ ಯಾವಾಗಲೂ ಒಂದೊಂದು ಮಾಡ್ಕೊಂಡು ಇಟ್ಕೊಂಡಿರಬೇಕು. ಯಾಕಂದರೆ ಈವ್ನಿಂಗ್ ಸ್ನ್ಯಾಕ್ಸನ್ನು ಶ್ರೀಯವರು ಭಾಳ ಇಷ್ಟಪಡೋದ್ರಿಂದ ನಾನು ಅವಾಗವಾಗ ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಒಂದು ಐಟಮ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಬೇರೆ ಬೇರೆ ಥರದ ಶೇಪ್ಸ್ ಕೊಟ್ಟು ಈ ಥರ ಮಾಡಿಟ್ಕೊಂಡ್ರೆ ಈವ್ನಿಂಗ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಸೊ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಕಾಳು ಪಲ್ಯ, ನುಗ್ಗೆಕಾಯಿ ಫ್ರೈ ಮಾಡಿದ್ದೆ. ಅದ್ರ ಜೊತೆಗೆ ಅನ್ನ ಸಾಂಬಾರು ಅಂತೂ ಇರಲೇಬೇಕಲ್ವ, ಇಲ್ಲಾಂದರೆ ಊಟ ಫುಲ್ಫಿಲ್ ಆಗಲ್ವಲ್ಲ. ಸೊ ಅನ್ನ ಸಾಂಬಾರು ಊಟ ಮಾಡಿದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.